ನಮಸ್ತೆ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ಮೊದಲನೇ ದಿನವನ್ನು ಶೈಲಪುತ್ರಿ ದಿನ ಅಂತ ಕರಿತೀವಿ. ಶೈಲಪುತ್ರಿ ಸತಿದೇವಿಯ ಅವತಾರ. ಸಾಕ್ಷಾತ್ ಪಾರ್ವತಿ ದೇವಿ ನಮಗೆ ಸ್ಥಿರತೆಯನ್ನು ಕೊಡ್ತಕ್ಕಂಥವಳು. ನಮ್ಮಲ್ಲಿರ್ತಕ್ಕಂತಹ ಭಯವನ್ನು, ಆತಂಕವನ್ನು, ದುಗುಡವನ್ನು ದೂರ ಮಾಡ್ತಕ್ಕಂಥವಳು. ಯಾವುದೋ ಜನ್ಮದ ಕರ್ಮಾನುಸಾರವಾಗಿ ನಾವು ಈ ಒಂದು ದಡ್ಡತನದಿಂದಲೋ ಮೂರ್ಖತನದಿಂದಲೋ ಅಥವಾ ಭಯದಲ್ಲಿ ಅಥವಾ ಅಸ್ಥಿರತೆಯಿಂದ ಬದುಕ್ತಾ ಇರ್ತೀವಿ, ಆತಂಕದಲ್ಲಿರ್ತೀವಿ, ದುಡ್ಡಿರೋದಿಲ್ಲ ಅಥವಾ ನಾವು ಇರಬಾರ್ದು, ನಮಗೇನೋ ಕಷ್ಟಗಳು ಬರ್ತಾ ಇದೆ ಅಂತ ತುಂಬ ನೊಂದುಕೊಂಡು ಬೇಜಾರು ಮಾಡ್ಕೊಂಡು ಜೀವನವನ್ನು ಮಾಡ್ತಿರ್ತಾರೆ. ಅಂಥವರೆಲ್ಲರಿಗೂ ಸಹ ಮೂಲಾಧಾರ ಚಕ್ರ ಬ್ಲಾಕೇಜಸಲ್ಲಿರುತ್ತೆ, ಮೂಲಾಧಾರ ಚಕ್ರ ಬಂಧಿಸಲ್ಪಟ್ಟಿರುತ್ತೆ, ಅಂದರೆ ಅದು ಮುಚ್ಚೋಗಿರುತ್ತೆ. ಹಾಗಾಗಿ ಹಣದ ಸಮಸ್ಯೆ ವಿಪರೀತ ಕಾಡ್ತಾ ಇರುತ್ತೆ. ಅಂಥವರೆಲ್ಲರೂ ಸಹ ಭಯದಲ್ಲಿರ್ತಾರೆ. ಜೀವನದಲ್ಲಿ ಏನೂ ಮಾಡೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಒಂದು ಅಸ್ಥಿರತೆ ಕಾಡ್ತಾ ಇರುತ್ತೆ, ಅನಿಶ್ಚಿತತೆ ಅಂತ ಹೇಳ್ತೀವಿ, ಆತಂಕ ಅಂತ ಹೇಳ್ತೀವಿ, ಅಥವಾ ನಾವು ಇರಲೇಬಾರ್ದು, ಈ ಜೀವನ ನಮ್ಮಂಥವ್ರಿಗಲ್ಲ ಅಂತ ಅಂದ್ಕೊಳ್ತಾ ಇರ್ತಾರೆ. ಅಂಥವರೆಲ್ಲರೂ ಸಹ ಈ ಒಂದು ಮೊದಲನೇ ದಿನ ನವರಾತ್ರಿಯಲ್ಲಿ ಶೈಲಪುತ್ರಿ ಅಂದ್ರೆ ಸ್ಥಿರವಾಗಿರ್ತಕ್ಕಂಥದ್ದು, ಅಂದರೆ ಪರ್ವತರಾಜನ ಮಗಳು ಆಕೆ. ಅಂದರೆ ಪರ್ವತಗಳು ಹೇಗೆ ಸ್ಥಿರವಾಗಿರುತ್ತೋ ಆ ರೀತಿ ಮನಸ್ಸು ಸ್ಥಿರವಾಗಿರುತ್ತೆ. ಜೀವನದಲ್ಲಿ ಭದ್ರ ಬುನಾದಿ ಅಂತ ಹೇಳ್ತೀವಿ. ನಾವು ಬದುಕಬೇಕು, ಏನಾದರೂ ಸಾಧಿಸಬೇಕು, ನಮಗೂ ಕಾಲ ಇದೆ, ನಾವು ಬದುಕಬಲ್ಲೆವು ಅನ್ನೋ ಒಂದು ಆತ್ಮವಿಶ್ವಾಸವನ್ನು ಇದು ಕೊಡ್ತಕ್ಕಂಥದ್ದು. ಅಂದರೆ ಸ್ಥಿರವಾಗಿ ನಿಲ್ಲತಕ್ಕಂತಹ, ದೃಢವಾಗಿ ಬಲವಾಗಿ ನಿಲ್ತಕ್ಕಂತಹ ಒಂದು ಶಕ್ತಿಯನ್ನು, ಚೈತನ್ಯವನ್ನು ಕೊಡ್ತಕ್ಕಂಥದ್ದು ಈ ಶೈಲಪುತ್ರಿ ಆರಾಧನೆ. ನೋಡಿ, ಶೈಲಪುತ್ರಿ ಒಂದು ಕೈಲಿ ತ್ರಿಶೂಲ, ಇನ್ನೊಂದು ಕೈಲಿ ಕಮಲವನ್ನು ಇಟ್ಕೊಂಡಿರ್ತಾಳೆ. ವೃಷಭ ಅಂತಂದರೆ ನಂದಿಯ ಮೇಲೆ ಸವಾರಿ ಮಾಡ್ತಾ ಇರ್ತಾಳೆ. ಹಾಗಾಗಿ ನಮ್ಮಲ್ಲಿರ್ತಕ್ಕಂತಹ ಆತಂಕವನ್ನು, ಭಯವನ್ನು ದೂರ ಮಾಡಿ, ನಮಗೆ ಹಣದ ಸಮಸ್ಯೆಯನ್ನು ದೂರ ಮಾಡಿ ನಮಗೆ ಒಳ್ಳೆಯ ಶಕ್ತಿಯನ್ನು ಕೊಡ್ತಕ್ಕಂಥವಳು ಆ ಶೈಲಪುತ್ರಿ. ಹಾಗೆ ನವರಾತ್ರಿಯ ಮೊದಲನೇ ದಿನದಲ್ಲಿ ದುರ್ಗಾದೇವಿನ ಆರಾಧನೆ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬರೂ ಸಹ ತಮ್ಮಲ್ಲಿರ್ತಕ್ಕಂಥ ಕರ್ಮಗಳನ್ನು ದೂರ ಮಾಡ್ಕೊಳ್ಬೇಕು. ಅಂದರೆ ಉಪ್ಪಿನಿಂದ, ಉಪ್ಪು ಅಂದರೆ ಉಪ್ಪನ್ನು ಹಾಕಿ, ಕಲ್ಲುಪ್ಪನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಬೇಕು, ಅಥವಾ ಉಪ್ಪನ್ನು ಹಾಕಿ ಕಾಲುಗಳನ್ನು ತೊಳ್ಕೊಳ್ಬೇಕು, ಅಥವಾ ಭುಜದ ಮೇಲೆ ಉಪ್ಪನ್ನು ಇಟ್ಟು ಅದನ್ನು ಒದರಬೇಕು, ಒದರಿ ನಂತರ ಸ್ನಾನವನ್ನು ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಕಾರಾತ್ಮಕವಾದ ಶಕ್ತಿಗಳು, ಭಯ ಎಲ್ಲವೂ ದೂರ ಆಗುತ್ತೆ. ಯಾವುದಾದ್ರೂ ಒಂದು ಕೆಟ್ಟ ದೃಷ್ಟಿ ಮೇಲೆ ಇದ್ದರೆ ದೃಷ್ಟಿದೋಷಗಳಂತ ಹೇಳ್ತೀವಿ, ಅಂಥದ್ದೆಲ್ಲವೂ ಸಹ ದೂರ ಆಗುತ್ತೆ. ನಂತರ ಒಳ್ಳೆಯ ನೀರಿನಿಂದ ಸ್ನಾನವನ್ನು ಮಾಡ್ಕೊಳ್ಬೋದು, ಅಥವಾ ಕಲ್ಲುಪ್ಪನ್ನು ಹಾಕಿ ಒಂದು ಬಕೆಟಲ್ಲಿ ಕಾಲುಗಳನ್ನು ಇಟ್ಕೊಂಡು ಒಂದು ಹತ್ತು ನಿಮಿಷ ದುರ್ಗಾದೇವಿಯನ್ನು ನೆನೆಸ್ಕೊಂಡು, ಇನ್ನು ಮುಂದೆ ನಮಗಿಂಥ ಕಷ್ಟಗಳು ಬೇಡ, ಯಾವುದೋ ಕರ್ಮಾನುಸಾರವಾಗಿ ನಾವು ಈ ಜನ್ಮದಲ್ಲಿ ಈ ರೀತಿ ಒಂದು ತೊಂದರೆಗೆ ಒಳಗಾಗಿದ್ದೀವಿ, ದುಡ್ಡು ನಮ್ಮ ಹತ್ರ ಇಲ್ಲ, ಅಥವಾ ಯಾವುದೋ ಒಂದು ಭಯ ಕಾಡ್ತಾ ಇದೆ, ಏನು ಕೆಲಸ ಮಾಡಿದ್ರೂ ನಾವು ಸ್ಥಿರವಾಗಿ ನಿಲ್ಲಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಳ್ಳೋರೆಲ್ಲರೂ ಸಹ ಉಪ್ಪನ್ನು ಹಾಕಿ ಕಾಲುಗಳನ್ನಿಟ್ಟು ದುರ್ಗಾದೇವಿಯನ್ನು ನೆನೆಸ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಮಗೆ ಇನ್ನು ಮೇಲೆ ಧೈರ್ಯವಾಗಿ ಸಂಪಾದನೆ ಮಾಡುವಂಥ ಶಕ್ತಿಯನ್ನು ಕೊಡು ತಾಯಿ, ನಿಮ್ಮ ಆಶೀರ್ವಾದದಿಂದ ಎಲ್ಲವೂ ಸಾಧ್ಯ ಇದೆ ಅಂತ ಹೇಳಿ ಒಳ್ಳೆಯ ಒಂದು ಮನಸ್ಸಿನಿಂದ, ಶುದ್ಧವಾದ ಮನಸ್ಸಿನಿಂದ, ನಂಬಿಕೆಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ನಂತರ ಇದನ್ನು ಇದು ಮಾಡಿದ ನಂತರ ಆ ನೀರನ್ನು ಚೆಲ್ಲಿ ಬಕೆಟನ್ನು ತೊಳೆದಿಟ್ಬಿಡಿ. ನಂತರ ಕೈಯಲ್ಲಿ ಚಕ್ಕೆ ಪೌಡರ್ ಅಂದರೆ ದಾಲ್ಚಿನ್ನಿ ಪೌಡರನ್ನು ಇಟ್ಕೊಂಡು ಸ್ವಲ್ಪ ಹೊತ್ತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇದನ್ನು ಮುಂಬಾಗಿಲಿನ ಮುಂದೆ, ಅಂದರೆ ನಾವು ಮೇನ್ ಡೋರ್ ಅಂತ ಏನು ಹೇಳ್ತೀವಿ, ಅಲ್ಲಿ ಹೋಗಿ ನಿಂತ್ಕೊಂಡು ಈ ಒಂದು ಚಕ್ಕೆಯ ಪುಡಿ ಮತ್ತು ಸ್ವಲ್ಪ ಅರಿಶಿನವನ್ನು ಕೈಯಲ್ಲಿ ಹಾಕ್ಕೊಂಡು ದೇವಿಯನ್ನು ನೆನೆಸ್ತಾ ಓಂ ದುರ್ಗಾಯೇ ನಮಃ ಅಂತ ನಾವು, ಅಥವಾ ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಒಂದು ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಹೇಳಿಕೊಂಡು ಆ ಚಕ್ಕೆಯ ಪುಡಿಯನ್ನು ಗಾಳಿಯಲ್ಲಿ ಊದ್ಬಿಡಿ. ಈ ರೀತಿ ಊದಿದ ನಂತರ ಕೈಗಳನ್ನು ತೊಳ್ಕೊಂಡು ಬಂದು ದೇವಿ ಮುಂದೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇದನ್ನು ಬೆಳಗ್ಗೆನಾದರೂ ಮಾಡ್ಕೊಳ್ಳಿ ಅಥವಾ ಸಂಜೆನಾದರೂ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ಇದನ್ನು ಮಾಡಬೇಕು. ಈ ಮಂತ್ರ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ಭಯ ಆತಂಕವನ್ನು ಹೋಗಿ ದೃಢತೆ ನಿಶ್ಚಲತೆಯನ್ನು ಕೊಡ್ತಕ್ಕಂತಹ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ತುಂಬ ಅಪಾರವಾದ ಶಕ್ತಿ ಬರ್ತಕ್ಕಂಥದ್ದು. ಹಾಗೆ ದೇವಿಗೆ ಇವತ್ತು ಸೋಮವಾರ ಆಗಿರೋದ್ರಿಂದ, ಅಂದರೆ ಸೋಮವಾರ ಮೊದಲನೇ ದಿನ ನವರಾತ್ರಿ ಬಂದಿರೋದ್ರಿಂದ, ಅಂದರೆ ಈ ಭಯ ಅನ್ನೋದೆಲ್ಲ ಎಲ್ಲಿಂದ ಬರ್ತಕ್ಕಂಥದ್ದು? ಮನಸ್ಸಿಗೆ ಬಂದು ಬಂದಿರತಕ್ಕಂಥದ್ದು. ಹಾಗಾಗಿ ಚಂದ್ರನ ಆರಾಧನೆಯನ್ನು ಮಾಡ್ಕೊಳ್ಳಿ. ಚಂದ್ರನಿಗೆ ಹಾಲಿನ ನೈವೇದ್ಯವನ್ನು ಮಾಡಿ, ಹಾಗೆ ಹಾಲಿನಲ್ಲಿ ಒಂದು ಸ್ವಲ್ಪ ಕೇಸರಿಯನ್ನು ಹಾಕಿ ನೈವೇದ್ಯವನ್ನು ಮಾಡಿ, ಶೈಲಪುತ್ರಿಗೆ ನೈವೇದ್ಯವನ್ನು ಮಾಡಿ. ಹಾಗೆ ಬಿಳಿ ಬಟ್ಟೆಗಳನ್ನು ಧರಿಸ್ಕೊಳ್ಳಿ ಅಥವಾ ಹಳದಿ ಬಟ್ಟೆಗಳನ್ನು ಧರಿಸ್ಕೊಂಡು ಹಳದಿ ಹೂಗಳು ಅಥವಾ ಬಿಳಿ ಹೂಗಳಿಂದ ದೇವಿಗೆ ಅರ್ಚನೆಯನ್ನು ಮಾಡಿ. ಈಗ ಹೇಳಿರ್ತಕ್ಕಂಥ ಮಂತ್ರ ಇರ್ಬೋದು ಅಥವಾ ಓಂ ದುರ್ಗಾಯಿ ನಮಃ ಅಂತ ಎಂದು ಮಂತ್ರವನ್ನು ಹೇಳ್ತಾ ಅರ್ಚನೆಯನ್ನು ಮಾಡಿ. ಈ ರೀತಿ ಮಾಡಿದಂತಹ ಅರ್ಚನೆಯ ಹೂಗಳನ್ನು ಅಥವಾ ಕುಂಕುಮವನ್ನು ಅಥವಾ ಅರಿಶಿನವನ್ನು ಯಾವುದ್ರಲ್ಲಾದರೂ ಮಾಡಿ ಇದನ್ನು ನಿಮ್ಮ ಬಳಿ ಸ್ವಲ್ಪ ಇಟ್ಕೊಳ್ಳಿ. ಆಮೇಲೆ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ಜೊತೆ ಪರ್ಸಲ್ಲಿ ಅಥವಾ ನೀವು ಕ್ಯಾಶ್ ಇಡ್ತಕ್ಕಂತಹ ಜಾಗದಲ್ಲಿ ಇಟ್ಕೊಳ್ಳಿ. ರಾತ್ರಿ ಮಲಗೋಕ್ಕಿಂತ ಮುಂಚೆ ಮತ್ತೆ ಯಾ ದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಹೇಳ್ತಾ ಇನ್ನು ಮುಂದೆ ನಾವು ಸ್ಥಿರವಾಗಿ ನಿಂತ್ಕೊಳ್ತೀವಿ, ನಮ್ಮ ಕೈಯಲ್ಲಿ ಎಲ್ಲವೂ ಸಾಧ್ಯ. ಆ ದುರ್ಗಾ ಪರಮೇಶ್ವರಿ ನಮ್ಮ ಎಲ್ಲ ಕಷ್ಟಗಳನ್ನು ಕರ್ಮಗಳನ್ನು ದೂರ ಮಾಡಿ, ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡಿ, ಇನ್ನು ಮುಂದೆ ಸಾಕಷ್ಟು ಹಣ ನಮಗೆ ಬರ್ತಾ ಇದೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಧನ್ಯವಾದಗಳನ್ನು ಹೇಳ್ತಾ ಮಲ್ಕೊಳ್ಳಿ. ನೀವು ನೋಡಿ ಒಂದು ಆರು ತಿಂಗಳಲ್ಲಿ ಎಷ್ಟು ಚೆನ್ನಾಗಿ ದುಡ್ಡು ಬರುತ್ತೆ. ಆ ಶೈಲಪುತ್ರಿಯ ಆಶೀರ್ವಾದ ಸಿಕ್ಕಿ ಜೀವನದಲ್ಲಿ ದೃಢತೆ ಅನ್ನೋದು ಬರುತ್ತೆ. ಬದುಕು ಬಲ್ಲೆವು ಅನ್ನೋ ಒಂದು ಆಸೆ ಆಕಾಂಕ್ಷೆ ಎಲ್ಲವೂ ಬಂದು ಸದಾ ಮುಂದಕ್ಕೆ ಹೋಗುವಂತಹ ಧೈರ್ಯ ಸಾಹಸ ಹಾಗೆ ಹಣವು ನಿಮ್ಮ ಹತ್ರ ಬರುತ್ತೆ. ಹಾಗಾಗಿ ಇದನ್ನು ಮಿಸ್ ಮಾಡದೆ ಈ ನವರಾತ್ರಿಯಲ್ಲಿ ಇಂತಹ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. ಆ ದೇವಿ ಕೃಪೆಗೆ ಪಾತ್ರರಾಗಿ ಸದಾ ಒಳ್ಳೆಯದನ್ನೇ ಮಾತಾಡ್ತಾಯಿರಿ, ಒಳ್ಳೆಯದನ್ನೇ ಮಾಡ್ತಾಯಿರಿ, ಒಳ್ಳೆಯದನ್ನೇ ಕೇಳಿಸ್ಕೊಳ್ತಾಯಿರಿ.